ನಾನು ರಾಜ್ಯ ಸರ್ಕಾರ ವಿವಿಧ ಮೂಲಗಳಿಂದ ಪಡೆದಿರ್ತಕ್ಕಂಥ ಸಾಲ ಎಷ್ಟು ಈ ಒಂದು ಒಂದೂವರೆ ವರ್ಷದಲ್ಲಿ ಮತ್ತು ಅದಕ್ಕೆ ಅಸಲು ಮತ್ತು ಬಡ್ಡಿ ಎಷ್ಟು ಕಟ್ತಿದ್ರಿ ಅಂತ ಅವ್ರಿಗೆ ಪ್ರಶ್ನೆ ಕೇಳಿದ್ದೆ. ಅವ್ರು ಕೊಟ್ಟಿರೋದು ಈ ಸರ್ಕಾರ ಬಂದ ಮೇಲೆ ಎರಡನೇ ಬಾರಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತು ಕೋಟಿ ರೂಪಾಯಿ ಆಂತರಿಕ ಮತ್ತು ಬಾಹ್ಯ ಮೂಲಗಳಿಂದ ಸಾಲ ಮಾಡಿದ್ದಾರೆ. ಬಡ್ಡಿ ಸೇರಿ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ನೂರ ಅರವತ್ನಾಲ್ಕು ಕೋಟಿ ಬಡ್ಡಿ ಕಟ್ತಾ ಇದ್ದಾರೆ ಈಗ ಒಟ್ಟು ಸೇರಿ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನೂರ ಅರವತ್ನಾಲ್ಕು ಕೋಟಿ. ಈ ರೀತಿ ಸಾಲದ ಪ್ರಮಾಣ ಏರಿಕೆ ಆದರೆ ನಮ್ಮ ರಾಜ್ಯ ಮುಂದೊಂದು ದಿನ ಸಾಲದ ಸುಳಿಗೆ ಸಿಲ್ಕೋದಿಲ್ವೇ? ಈ ಸಾಲವನ್ನು ತೀರಿಸೋದಕ್ಕೆ ಸಂಪನ್ಮೂಲ ಕ್ರೋಢೀಕರಣ ಎಲ್ಲ ಮಾಡಿದ್ರು, ಈಗ ಬೆಲೆ ಏರಿಕೆ ಎಲ್ಲ ಬೆಲೆ ಏರಿಕೆ ಮಾಡಿದ್ರು, ತೆರಿಗೆ ಹೆಚ್ಚಳ ಮಾಡಿದ್ರು, ಇಷ್ಟೆಲ್ಲ ಮಾಡಿದ ಮೇಲೂ ಕೂಡ ಇನ್ಫ್ರಾಸ್ಟ್ರಕ್ಚರ್ಗೆ ಎಷ್ಟು ವೆಚ್ಚ ಮಾಡಿದ್ದಾರೆ ಮತ್ತು ಈ ಸಾಲ ತೀರಿಸೋದಕ್ಕೆ ಇವರಕ್ಕೆ ಪರ್ಯಾಯ ಮಾರ್ಗ ಏನಿದೆ? ಒಟ್ಟು ಸಾಲ ಎಷ್ಟಾಗಿದೆ ಇದುವರೆಗಿನ ಇದುವರೆಗಿನ ಒಟ್ಟು ನಮ್ಮ ರಾಜ್ಯದ ಮೇಲೆ ಇರುವಂಥ ಸಾಲ ಎಷ್ಟು? ಹೊಸದಾಗಿ ಮಾಡಿರೋ ಸಾಲ ಕೊಟ್ಟಿದ್ದಾರೆ, ಈಗ ಒಟ್ಟು ಸಾಲ ಎಷ್ಟು?
ನೋಡಿ ಸಭಾಪತಿಗಳೇ, ಇವ್ರು ಕೇಳಿರ್ತಕ್ಕಂಥದ್ದು ಕಳೆದ ಎರಡು ವರ್ಷದಲ್ಲಿ ರಾಜ್ಯ ಸರ್ಕಾರ ಪಡೆದಿರುವ ಬಾಹ್ಯ ಆಂತರಿಕ ಸಾಲದ ವಿವರ ಕೇಳಿದ್ದಾರೆ. ಅದರ ಬಗ್ಗೆ ಆ ವಿವರ ಕೊಟ್ಟಿದ್ದೀವಿ. ಆದ ನಂತರ ಈ ಸಾಲಕ್ಕೆ ನಾವು ಏನು ಈಗ ಬಡ್ಡಿ ಕಟ್ತಾ ಇದ್ವಿ, ಈಗ ಮಾಡಿರ್ತಕ್ಕಂಥ ಸಾಲಕ್ಕೆ ಬಡ್ಡಿ ಅಲ್ಲ, ಹಿಂದಿನ ವರ್ಷಗಳಿಂದ ಬಂದಿರತಕ್ಕಂಥ ಸಾಲಕ್ಕೆ ಬಡ್ಡಿ ಕಟ್ತಾ ಇದೀವಿ ಈಗ ನಾವು. ಈ ಇನ್ಸ್ಟಾಲ್ಮೆಂಟ್ಸ್ ಇನ್ನೂ ಬಂದಿಲ್ಲ, ಈಗ ಹೋದ ವರ್ಷ ಈ ವರ್ಷ ತೆಗೆದುಕೊಂಡಿದ್ವಿ, ಹಿಂದೆ ತಗೊಂಡಿರ್ತಕ್ಕಂಥ ಸಾಲಕ್ಕೆ ನಾವು ಬಡ್ಡಿ ಕಟ್ತಾ ಇದ್ವಿ. ಈ ಸಾಲ ತಗೊಳ್ತಕ್ಕಂಥದ್ದು ಇವು ಕೇಂದ್ರ ಸರ್ಕಾರದಲ್ಲಿರ್ಬೋದು, ವಿವಿಧ ರಾಜ್ಯಗಳಲ್ಲಿರ್ಬೋದು, ಪ್ರತಿ ವರ್ಷ ಇದು ಆಗ್ತಾಯಿದೆ. ಆದರೆ ನಮ್ಮ ರಾಜ್ಯದಲ್ಲಿ ನಾವು ನಮ್ಮ ಲಿಮಿಟ್ನಲ್ಲಿ ಇದ್ದೀವಿ. ಏನು ರಿಸರ್ವ್ ಬ್ಯಾಂಕ್ ಕಂಡೀಷನ್ಸ್ ಇರ್ತೋ ಆ ಕಂಡೀಷನ್ಸ್ ಲಿಮಿಟ್ನಲ್ಲೇ ನಾವು ಇವತ್ತು ಸಹಿತ ಇದ್ದೀವಿ. ಹಾಗಾಗಿ ಯಾವುದೇ ಅತಿರೇಕವಾಗಿ ರಾಜ್ಯ ಸರ್ಕಾರ ಸಾಲ ಮಾಡಿಲ್ಲ. ಪ್ರತಿ ರಾಜ್ಯಗಳು, ರಾಜ್ಯ ದೇಶದಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಯಾವ ರೀತಿಯಾಗಿರ್ತವೋ ಅದಕ್ಕನ್ನ ಹೆಚ್ಚಿನ ರೀತಿಯಲ್ಲಿ ಕರ್ನಾಟಕದಲ್ಲಿ ವಿತಿನ್ the ಲಿಮಿಟ್ಸ್ನಲ್ಲಿ ನಾವು ಸಾಲ ಮಾಡಿರ್ತಕ್ಕಂಥದ್ದು.
ಸಾಲ ಮಾಡಿದ ನಂತರನೂ ಕೂಡ ವಿವಿಧ ಯೋಜನೆಗಳಿಗೆ ಕೊಡಬೇಕಾಗಿರ್ತಕ್ಕಂಥ ಬಾಕಿ, ಹಳೆ ಬಿಲ್ಗಳ ಬಾಕಿ, ಇದೆಲ್ಲ ಸೇರಿದ್ರೆ ಲಕ್ಷಾಂತರ ಕೋಟಿ ರೂಪಾಯಿ ಆಗುತ್ತೆ.
ಹಾಂ,
ಹಳೆ ಇಷ್ಟು ಸಾಲ ಮಾಡಿದ ಮೇಲೂ ಕೂಡ ನೀವು ತೊಂಬತ್ತು ಸಾವಿರ ಕೋಟಿ ಹೊಸ ಸಾಲ ಮಾಡಿದಿರಿ.
ಈಗ
ಹೊಸ ಸಾಲ ಮಾಡಿದ ನಂತರ ಹಳೆ ಬಿಲ್ಲನ್ನೂ ಕೊಟ್ಟಿಲ್ಲ, ಹಳೆ ಯೋಜನೆಗಳಿಗೂ ಅನು ಅನುದಾನ ಬಿಡುಗಡೆ ಮಾಡಿಲ್ಲ.
ಬಜೆಟ್ನಲ್ಲಿ ಅದೇ ಇವರು ಕೇಳಿ ಸಭಾಪತಿಗಳು ಕೇಳಿರ್ತಕ್ಕಂಥದ್ದು ನಾವು ಕೊಟ್ಟಿದ್ದೀವಿ. ಡೀಟೇಲ್ ಕೇಳಿದ್ರೆ ಮತ್ತೆ ಅದಕ್ಕೆ ಬೇಕಾದ್ರೆ ಉತ್ತರ ಕೊಡ್ತೀವಿ. ಈ ಎಕ್ಸ್ಪೆಂಡಿಚರ್ ಕ್ಲಾಸಿಫಿಕೇಶನ್ ಮೂರು ಲಕ್ಷ ಮೂರು ಲಕ್ಷ ಒಂದು ನಿಮಿಷ
ಅದಕ್ಕೆ ಉಪಪ್ರಶ್ನೆ ಕೇಳ್ತಿರೋದು, ಇಷ್ಟು ಸಾಲ ಇಷ್ಟು ಸಾಲ ಮಾಡಿದ ಮೇಲೂ, ಅಲ್ಲ ಒಂದು ನಿಮಿಷ ಉತ್ತರ ಒಟ್ಟಿಗೆ ಸೇರಿಸಿ ಹೇಳ್ಬಿಡಿ. ಇಷ್ಟು ಸಾಲ ಮಾಡಿದ ಮೇಲೂ ಹಳೆ ಬಾಕಿ ಕೊಟ್ಟಿದ್ದೀರಾ? ಕೊಟ್ಟಿಲ್ಲ. ಯೋಜನೆಗಳಿಗೆ ನೀವೇ ಘೋಷಣೆ ಮಾಡಿದ ಯೋಜನೆಗಳಿಗೆ ಹಣ ಕೊಟ್ಟಿದ್ದೀರಾ? ಇಲ್ಲ. ವಿವಿಧ ನಿಗಮಗಳು ಅವರಿಗೆ ಅವರಿಗೆ ಕೊಡಬೇಕಾದಂಥ ಯೋಜ ಸ್ಕೀಮ್ ಏನು ಕೊಡ್ತಿದ್ರಿ ಅದನ್ನು ಕಡಿತಗೊಳಿಸಿದಿರಿ. ಅದೆಲ್ಲ ಕಡಿತಗೊಳಿಸಿದ ನಂತರನೂ ಕೂಡ ಸಾಲ ಹೆಚ್ಚಾಗ್ತಾ ಇದೆ. ಇದರ ಮರ್ಮ ಏನು? ಸಾಲದ ಹಣ ಎಲ್ಲಿಗೆ ಹೋಗ್ತಾ ಇದೆ?
ರೈಟ್.
ಸಭಾನಾಯಕ
ಸಭಾಪತಿಗಳೇ, ನಾವೇನು ಬಜೆಟ್ನಲ್ಲಿ ಈ ವರ್ಷದಲ್ಲಿ ಅನೌನ್ಸ್ ಮಾಡಿದ್ವಿ, ಅವನ್ನೆಲ್ಲವನ್ನು ನಾವು ಸಮರ್ಥವಾಗಿ ದುಡ್ಡು ಒದಗಿಸಿದ್ವಿ. ಇದಕ್ಕೆ ಬೇಕಾದರೆ ನಿಮ್ಗೆ ಹೇಳ್ತೀನಿ, three lakhs seventy one thousand ಬಜೆಟ್ಗೆ ಜನರಲ್ ಸರ್ವೀಸಸ್ಗೆ ninety seven thousand eight hundred fifty crores ಮಾಡ್ತಾಯಿದ್ವಿ. ಸೋಷಲ್ ಸರ್ವೀಸಸ್ಗೆ ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಆರುನೂರ ನಾಲ್ಕು ರೂಪಾಯಿ, ಎಕನಾಮಿಕ್ ಸರ್ವೀಸಸ್ಗೆ ಒಂದು ಲಕ್ಷ ಏಳು ಲಕ್ಷ ಒಂದು ಲಕ್ಷ ಏಳು ಸಾವಿರ ನೂರ ಇಪ್ಪತ್ತೆರಡು ಸಾವಿರ, ಲೋನ್ ರೀಪೇಮೆಂಟ್ಗೆ twenty four thousand nine hundred seventy four and U L B urban local ಬಾಡೀಸ್ಗೆ six thousand eight hundred thirty four. Total budget size three lakhs seventy.
ಅದು ಮಾಹಿತಿ ಕೊಟ್ಬಿಡಿ ಅವ್ರಿಗೆ, ಮಾಹಿತಿ ಕೊಡಿ.
ಇದರಲ್ಲಿ ಡೆವಲಪ್ ಡೆವಲಪ್ಮೆಂಟ್ ಎಕ್ಸ್ಪೆಂಡಿಚರ್ ಬರ್ತಕ್ಕಂಥದ್ದು including social and economic two lakhs forty one thousand seven hundred twenty five rupees ನಾವು ಈ ಬಜೆಟ್ನಲ್ಲಿ ಒದಗಿಸಿದ್ವಿ. ಅದರ ಪ್ರಕಾರ ನಾವು ಖರ್ಚು ಮಾಡ್ತಾ ಇದ್ದೀವಿ.
ತಳವಾರ ಸಾಬಣ್ಣ ಕಾನೂನು ಮಂತ್ರಿಗಳಿಗೆ.
ಸರ್.
ತಳವಾರ ಸಾಬಣ್ಣ.